ಬಡತನ ಮತ್ತು ಸಾಲದ ಸುಳಿಗೆ ಸಿಕ್ಕ ಆ ಮನೆಯ ಹಿರಿಯ ವ್ಯಕ್ತಿ ದಿಕ್ಕು ತೋಚದಂತಾಗಿದ್ರು. ದಾರಿಯೇ ಇಲ್ಲ ಎಂದಾದಾಗ ಜೀವನದಲ್ಲಿ ದುಡುಕಿನ ನಿರ್ಧಾರವನ್ನ ಮಾಡಿದ್ರು. ಈ ನಿರ್ಧಾರಕ್ಕೆ ಮಗನು ಬಲಿಯಾಗಿದ್ದಾನೆ. ತಾಯಿ ಗಂಭೀರ ಪರಿಸ್ಥಿತಿಯಲ್ಲಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಉಡುಪಿಯ ಕೋಟೇಶ್ವರದಲ್ಲಿ ನಡೆದ ಘಟನೆ ಇದು. ಕೋಟೇಶ್ವರದ ಅಂಕದಕಟ್ಟೆ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡುತ್ತಿರುವ ಮಾಧವ ದೇವಾಡಿಗ ಹಲವಾರು ಕಡೆ ಸಾಲವನ್ನು ಮಾಡಿದ್ರು. ಬಡ್ಡಿ ಕಟ್ಟಲಾರದೆ ಸಾಲ ಪಡೆದ ಹಣವನ್ನ ತೀರಿಸಲಾಗದೆ ಪರಿತಪಿಸುತ್ತಿದ್ರು. ಮನೆಯಲ್ಲಿ ಮಲಗಿದ್ದ ಮಾಧವ ದೇವಾಡಿಗ ಬಾವಿಗೆ ಹಾರಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಈ ವಿಚಾರ ತಿಳಿದ ಮಗ ಪ್ರಸಾದ್ ದೇವಾಡಿಗ ತಂದೆಯ ರಕ್ಷಣೆಗಾಗಿ ಬಾವಿಗೆ ಹಾರಿದ್ದಾನೆ. ಇಬ್ಬರು ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ.
ಅವರು 5, 5:30ರಿಂದ 6 ಗಂಟೆಯೊಳಗೆ ಅವರು ಆ ರೀತಿ ಮಾಡ್ಕೊಳ್ಳೋದು. ಅವ್ರ ಸಮಸ್ಯೆ ಅಂತ ನಮಗೆ ಸರಿ ಡೀಟೇಲ್ ಗೊತ್ತಿಲ್ಲ. ಸಾಲ ಇತ್ತು, ಸಾಲ ಇತ್ತು ಅಂತ ಹೇಳ್ತಾ ಇದ್ರು. ಅಷ್ಟು ಬಿಟ್ಟರೆ ಮತ್ತೆ ವಿಷಯ ಬೇರೆ ಏನು ವಿಷಯ ಅವ್ರ ಬಾಯಿಂದ ಹೊರಗೆ ಬರಲಿಲ್ಲ ನಮಗೆ. ಕಡೆಗೆ ಇವಳು ಏನು ಮಾಡ್ದಾಳೆ, ಬಾವಿಯಲ್ಲಿ ಏನೋ ಶಬ್ದಕ್ಕೆ ಅಂತೇಳಿ ಇವಳು ಹೋಗಿ ಬಾವಿ ಕಂಡವಳು. ಬಾವಿ ಕಂಬ ಸಮಯ ಆ ಹೆಂಗಸು ತೇಲಾಡ್ತಾ ಇತ್ತು.
ಇದು ನನ್ನ ಮನೆ ಹತ್ರ ಒಂದು ದೊಡ್ಡ ಬಾವಿ. ಆ ಬಾವಿ ಹತ್ರ ಸಿಕ್ಕಾಪಟ್ಟೆ ನನ್ನ ತಂಗಿ ಬಂದು ನನ್ನ ಎಬ್ಸಿದ್ಲು, ಅಣ್ಣ ಬಾವಿಗೆ ಯಾರೋ ಬಿದ್ದೀರಂತೇಳಿ ಹೇಳಿ ನೋಡುವಾಗ ಬಂದು ಬಾವಿಯಲ್ಲಿ ತೇಲಾಡ್ತಿದ್ಲು ಅವಳು, ಒದ್ದಾಡ್ತಿದ್ಲು. ಸೊ ನಾವು ಎಂತ ಮಾಡಿದೆ, ಪಟ್ಟ ಬಾವಿಗೆ ಇಳಿದು ಅವಳನ್ನ ಮೇಲೆ ಎತ್ತಿ, ನಾನು ಮತ್ತು ನನ್ನ ಫ್ರೆಂಡ್ ಒಬ್ಬ ಇದ್ದ, ಅವ್ರನ್ನ ಮೇಲೆ ಎತ್ತಿ ಹಾಕ್ತಾ ಅವಳನ್ನ. ಅವಳು ತುಂಬ ನೀರು ಕುಡ್ದಿದ್ದಾಳೆ. ಸೊ ಅವಳು ನಾವೆಲ್ಲ ರೆಡಿ ಮಾಡಿ ಅವಳ ಹತ್ರ ಕೇಂತ ಎಂತ ಆಯ್ತು ಪ್ರಾಬ್ಲಮ್ ಅಂತ ಕೇಳಿದ್ರೆ, ಇಲ್ಲ ನನ್ನ ಮಗ ಮತ್ತು ನನ್ನ ಗಂಡ ಬಾವಿ ಒಳಗಡೆ ಇದ್ರು ಅಂತೇಳಿ ಅವಳು ಹೇಳಿದ ಮೇಲೆ ನಮ್ಗೆ ಅವರಿಬ್ಬರು ಗಂಡ ಮತ್ತು ಮಗ ಇಬ್ಬರು ತೀರಿಯರು ಅಂತೇಳಿ ಕನ್ಫರ್ಮ್ ಆಯಿತು.
ಮತ್ತು ಆ ಜನ ವ್ಯಕ್ತಿ ಒಳ್ಳೆಯವರು, ಮತ್ತು ನಮ್ಮ ಮನಸ್ಸಿಗೆಲ್ಲ ಬೇಜಾರಾಯ್ತು. ನಮ್ಮ ಒಟ್ಟಿಗೆಲ್ಲ ಖುಷಿ ಖುಷಿಯಿಂದ ಓಡಾಡೋರು, ನಮ್ಮ ಒಟ್ಟಿಗೆ ಒಳ್ಳೆ ರೀತಿಯಾಗಿ ಇದ್ರು. ನಮ್ಗೆ ಯಾವ ಇಷ್ಟು ದಿನಾರು ಒಳ್ಳೆ ರೀತಿಯಾಗಿ ನಾವೆಲ್ಲ ಒಟ್ಟಿಗೆ ಇದ್ದದ್ದು ಬಾಡಿಗೆ ರೂಮಾಗಿ. ಯಾವ ಒಂದಿನ ಅವ್ರಿಗೆ ನಮಗೂ ಗಲಾಟೆ ಗೋಜು ಅಂತ ಇಲ್ಲ. ಒಳ್ಳೆ ಜನಕ್ಕೆ ಹಿಂಗಾಯ್ತು ಅಂತ ನಮಗೊಂದು ಬೇಜಾರು.
ಈ ಬಗ್ಗೆ ವಿಷಯ ಗೊತ್ತಾಗುತ್ತಿದ್ದಂತೆ ಮನೆಯೊಳಗಿದ್ದ ತಾರ ದೇವಾಡಿಗ ಬಾವಿಗೆ ಹಾರಿ ಇಬ್ಬರನ್ನ ರಕ್ಷಣೆ ಮಾಡಲು ಮುಂದಾಗಿದ್ದಾರೆ. ಅಷ್ಟರಲ್ಲಿ ಪತಿ ಮತ್ತು ಮಗ ನೀರಿನಲ್ಲಿ ಮುಳುಗಿ ಮೃತಪಟ್ಟಿದ್ರು. ತಾಯಿ ತಾರಾ ದೇವಾಡಿಗ ಅವರಿಗೆ ಈಜು ಬರುತ್ತಿದ್ದ ಕಾರಣ ಬಾವಿಯೊಳಗಿದ್ದ ಪೈಪ್ ಮೂಲಕ ರಕ್ಷಣೆ ಪಡೆದಿದ್ದಾರೆ. ಅಕ್ಕಪಕ್ಕದ ಮನೆಯವರಿಗೆ ಮಾಹಿತಿ ಬಂದಿದ್ದು ಕೂಡಲೇ ಅಗ್ನಿಶಾಮಕ ದಳಕ್ಕೆ ಫೋನ್ ಅನ್ನ ಮಾಡಿದ್ದಾರೆ. ಅಗ್ನಿಶಾಮಕ ದಳದವರು ತಾರಾ ದೇವಾಡಿಗ ಅವರನ್ನ ರಕ್ಷಣೆ ಮಾಡಿದ್ದಾರೆ. ಕೋಟಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಕುಂದಾಪುರ ತಾಲೂಕಿನಲ್ಲಿ ತೆಕ್ಕೆಟ್ಟೆನಲ್ಲಿ ಒಂದು ಇಬ್ಬರದ ಜನ ಬಾವಿಗೆ ಹಾರಿ ತೀರೋಗಿರುವ ಘಟನೆಯಾಗಿದೆ. ಪ್ರಕರಣದ ಸಾರಾಂಶ ಏನಂದರೆ, ಮಾಧವ ಸುಮಾರು 60 ವರ್ಷ, ಅವರು ತೆಕ್ಕೆಟ್ಟೆನವರು. ಅವರು ಮತ್ತು ಅವರ ಮಗನು ಪ್ರಸಾದ್ ಇಬ್ಬರು ಬಸರೂರು ಮೂರ್ಕೈ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲ ಸೇರಿ ಒಂದು 3 ಸಂಘಗಳಲ್ಲಿ ಸಾಲವನ್ನು ಪಡೆದಿರ್ತಾರೆ. ನವೋದಯ ಸಂಘ ಮತ್ತು ದೇವಾಡಿಗ ಸಂಘ ಮತ್ತು ಸಂಜೀವಿನಿ ಸಂಘದಲ್ಲಿ. ಆ ಸಾಲವನ್ನು ಕಟ್ಟಲಿಕ್ಕೆ ಕೋವಿಡ್ ಸಂದರ್ಭದಿಂದ ಇಲ್ಲಿ ತನಕ ಅವರು ಕಟ್ಟಲಿಕ್ಕೆ ಭಾಳ ಕಷ್ಟಪಡ್ತಾ ಇರೋದ್ರಿಂದ ಅವರು ಸೂಸೈಡ್ ಮಾಡಿಕೊಳ್ಳುವ ಉದ್ದೇಶದಿಂದ ಮಾಧವ ಎಂಬವರು ಆ ಬಾವಿಗೆ ಹಾರಿ ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಅದೇ ಸಂದರ್ಭದಲ್ಲಿ ಅವರು ಮಗನಾದ ಪ್ರಸಾದ್ ಅವರನ್ನು ಕಾಪಾಡಿಸಲಿಕ್ಕೆ ಅವರು ಬಾವಿಗೆ ಹಾರಿದ್ದಾರೆ.
ಅವರಿಬ್ಬರಿಗೂ ಈಜು ಬರದೇ ಇರುವ ಕಾರಣ ಮತ್ತು ಇವರು ತಾಯಿಯಾದ ತಾರಾ ಅವರು ಬಾವಿಗೆ ಹಾರಿದ್ದಾರೆ. ಆದರೆ ಅವರು ಮಗ ಮತ್ತು ತಂದೆ ತೀರೋಗಿದ್ದಾರೆ. ತಾಯಿ ತಾರಾಗೆ ಸ್ವಲ್ಪ ಈಜು ಬರೋದ್ರಿಂದ ಅವರು ಒಂದು ಸೈಡಿಗೆ ನಿಂತಿದ್ದರು. ಆವಾಗ ಸ್ಥಳೀಯರು ಬಂದು ಮತ್ತೆ ಅವರನ್ನು ರೆಸ್ಕ್ಯೂ ಮಾಡಿದ್ದಾರೆ.
ಸಾಲದ ಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡಿರಬಹುದು ಎಂಬ ಪ್ರಾಥಮಿಕ ವರದಿ ಇದೆ. ಕುಂದಾಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆದಿದೆ. ಖಾಸಗಿ ಆಸ್ಪತ್ರೆಯಲ್ಲಿ ತಾರಾ ದೇವಾಡಿಗ ಅವರಿಗೆ ಚಿಕಿತ್ಸೆಯನ್ನು ನೀಡಲಾಗುತ್ತಿದೆ. ಪ್ರಕರಣದ ತನಿಖೆ ಪ್ರಗತಿಯಲ್ಲಿದೆ.